ಮೈಸೂರಿನ ಪಿಎಂ ಶ್ರೀ ಕೇಂದ್ರೀಯ ವಿದ್ಯಾಲಯದಲ್ಲಿ ನಿನ್ನೆ ನೀಟ್ ಪರೀಕ್ಷೆ ನಡೆಯಿತು. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಆರ್ಯನ್ ರಿಜಾ, ಇದು ನನ್ನ ಮೊದಲ ಹಂತದ ಪರೀಕ್ಷೆಯಾಗಿದೆ. ಗಣಿತ ವಿಷಯ ಸ್ವಲ್ಪ ಕಷ್ಟಕರವಾಗಿತ್ತು ಎಂದರು.
Good, NCERT based. Chemistry was also fine, but physics was very calculative and you need proper conceptual and your mathematical skills for it. So that was the paper.
ಮತ್ತೋರ್ವ ವಿದ್ಯಾರ್ಥಿ ನಿಶಾಂತ್, ಭೌತಶಾಸ್ತ್ರ ವಿಷಯ ಕಷ್ಟಕರವಾಗಿತ್ತು, ಜೀವಶಾಸ್ತ್ರ ಸುಲಭವಾಗಿತ್ತು. ಕೋಚಿಂಗ್ ಪಡೆದು ಪರೀಕ್ಷೆಗೆ ತಯಾರಿ ನಡೆಸಿದ್ದಾಗಿ ತಿಳಿಸಿದರು.
ಇಲ್ಲ, ಹೋದ ಸತಿ ತುಂಬ ಈಸಿಯಾಗೇ ಇತ್ತು ಪೇಪರು. ಹೋದ ಸತಿ ಪೇಪರ್ ಹೋದ ಸತಿ ಇನ್ನೂ ಪ್ರಿಪೇರ್ ಆಗಿರಲಿಲ್ಲ, ನಂಗೆ ಅಷ್ಟು ನೀಟ್ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಹೋದ ಸತಿ ತುಂಬ ಈಸಿಯಾಗಿತ್ತು. ಈ ಸತಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ತುಂಬ ಕಷ್ಟ ಕೊಟ್ಟು.
Was good.
ವಿದ್ಯಾರ್ಥಿನಿ ಮಹಾಲಕ್ಷ್ಮಿ ಜಾಧವ್, ಈ ಬಾರಿ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ವಿಷಯಗಳು ಕಠಿಣವಾಗಿದ್ದವು ಎಂದರು.
Preparation, yeah, I had health issues, but still I gave my best. And then my preparation was also up to the mark.
ಮತ್ತೋರ್ವ ವಿದ್ಯಾರ್ಥಿನಿ ಬಹರ್ ಖಾನಂ, ಕಳೆದ 2 ವರ್ಷಗಳಿಂದ ಪರೀಕ್ಷೆಗೆ ಉತ್ತಮ ತಯಾರಿ ನಡೆಸಿದ್ದೆ. ಭೌತಶಾಸ್ತ್ರ ಮತ್ತು ಜೀವಶಾಸ್ತ್ರ ವಿಷಯಗಳು ಸುಲಭವಾಗಿದ್ದವು. ಆದರೆ ರಸಾಯನಶಾಸ್ತ್ರ ಸ್ವಲ್ಪ ಕಠಿಣವಾಗಿತ್ತು ಎಂದು ತಿಳಿಸಿದರು.
And crash course also was there. We were the students from NEET long term from 2 years. Back from 2 years we were studying for NEET. It was moderate to tough. It was like that.